ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದಾಗ ಜೋಳದ ರೊಟ್ಟಿ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಅದು ಎಲ್ಲರಿಗೂ ಬರ್ತೈತಿ, ಇದೇನು ದೊಡ್ಡದು ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಆದ್ರೆ ಬಿಗಿನರ್ಸ್ಗಾಗಿ ಡಿಟೇಲಾಗಿ ನಾವು ವಿಡಿಯೋ ಹಾಕೀನಿ. ಹೊಸ್ದಾಗಿ ಮದುವೆ ಆಗಿರ್ತಾರ ಅಥವಾ ಮದುವೆ ಆದವ್ರು ಇರ್ತಾರ ಅಥವಾ ರೊಟ್ಟಿ ಇಷ್ಟಪಡೋರು ಕಲಿಬೇಕು ಅಂತಿರ್ತಾರಲ್ಲ, ಆ ಕಲಿಯುವಂಥ ಮನಸ್ಸುಗಳು ಏನಿರ್ತಾವೆ ಅವರಿಗೋಸ್ಕರ ಡಿಟೇಲಾಗಿ ಜೋಳದ ರೊಟ್ಟಿ ಮಾಡೋದನ್ನು ತೋರ್ಸಾಕತ್ತೀನಿ. ಅದ್ರಾಗ ಇವತ್ತು ನಾನು ಖಡಕ್ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಒಂದು ಗ್ಯಾಸ್ ಮ್ಯಾಗ ಒಂದು ಪಾತ್ರೆ ಇಟ್ಕೊಂಡು ನೀರು ಹಾಕ್ಕೊಂಡಿನಿ ಒಂದೆರಡು ಗ್ಲಾಸು. ಇದು ಅಳತಿ ಹೇಳಕ್ಕೆ ಬರಲ್ಲ, ನಾ ಈಗ ನಿಮಗೆ ತೋರಿಸ್ತೀನಿ, ಆ ಥರ ಮಾಡಿರಿ. ಇಲ್ಲಿ ಹಿಟ್ಟಿ ಜರಡಿ ಹಿಡ್ಕೊಂಡು ಗ್ಯಾಸ್ ಕಟ್ಟಿ ಮೇಲೆ ಹಿಟ್ಟು ಹಾಕ್ಕೊಂಡು ರೌಂಡಾಗಿ ನಡುವ ಹೋಲ್ ಮಾಡೀವಿ ನೋಡ್ರಿ. ಈ ಥರ ರೌಂಡಕ್ಕಿ ಮಾಡಬೇಕು, ಗಂಡಿ ಕಟ್ಟಬೇಕು. ನೀರು ಕುದಿಯೋ ಹೊತ್ನ್ಯಾಗ ಎರಡು ಲೋಟ ನೀರು ಇಟ್ಕೊಂಡಿದ್ದೆ, ಅದಕ್ಕೊಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕೇನಿ. ಹಾಕಿ ಆ ಕುದಿಯುವಂಥ ನೀರು ಹಿಟ್ಟಿನಾಗ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಕಲಿಸ್ತಾ ಬರಬೇಕು. ಎಷ್ಟು ಹಿಟ್ಟು ಎಷ್ಟು ನೀರು ಅವಶ್ಯಕತೆ ಇಲ್ಲ ಅಳತಿ ನೋಡ್ರಿ. ಈ ಥರ ಈಗ ಅಳತಿಕ್ಕಿಂತ ಅಂದಾಜು ಮಾಡೋದ್ರಿಂದ ಪರ್ಫೆಕ್ಟಾಗಿ ಕಲಿತೀರಿ ನೋಡ್ರಿ. ಈ ಥರ ಹಿಟ್ಟು ಹಾಕಿಂದ ಅದನ್ನ ಸ್ಪೂನ್ಲೆ ಕಲಸಿ, ಆನಂತರ ಸ್ಪೂನ್ಲೆ ಕಲಸಿ ಮುಂಚೆ ಕಟ್ಟಿ ಅನ್ ಕಟ್ಟಿ ಅಂತೇವಿ ಇದಕ್ಕೆ ನಾವು ಚುಚ್ಚುಗ ಅಂತೇವಿ. ಇದರಿಂದ ಕಲಸ್ರಿ, ಎದರಿಂದ ಕಲಸ್ರಿ. ಕಲಸಿ ಸುತ್ತ ಕಡೆ ಇರುವಂತಹ ಒಣ ಹಿಟ್ಟು ಅದಕ್ಕೆ ಹಾಕಿ ಕಲಸ್ತಾ ಹೋಗ್ಬೇಕು. ಸುಡ್ತೈತಿ, ಒಂದೆರಡು ನಿಮಿಷ ಬಿಡೋಣ, ಅತೀ ಸುಡ್ತಿರ್ತೈತಿ, ಒಂದೆರಡು ನಿಮಿಷ ಆರಕ್ಕೆ ಬಿಟ್ಟು ಆನಂತರ ಈ ಥರ ಅದನ್ನು ನಾದುತ್ತಾ ಹೋಗ್ಬೇಕು. ಎರಡು ಅಂಗೈಲಿ ಸ್ವಲ್ಪ ತಣ್ಣೀರು, ಬುಟ್ಟಿ ಒಳಗೆ ನೀರು ಇಟ್ಕೊಂಡೇನಲ್ಲ, ತಣ್ಣೀರು ಹಾಕ್ತಾ ಹಾಕ್ತಾ ಇದನ್ನು ನಾದ್ಕೋತಾ ಹೋಗಬೇಕು.
ಅಲ್ಲಿ ಯಾರಿಗೇನಾಗಿಲ್ಲನ?
ತೋರಿಸ್ತೇನೆ ನಿಮಗೆ ಡೀಟೇಲಾಗೆ ತೋರಿಸ್ತೀನಿ, ನಾ ಏನು ಮಾಡ್ತೀನಿ ನೋಡ್ತಾ ಇರ್ರಿ.
ಖಾಲಿ ಇತ್ತನ? ಹತ್ತಾರೆ ಅಲ್ಲ ಮನುಷ್ಯರಿಗೆ
ನಮ್ಮ ಉತ್ತರ ಕರ್ನಾಟಕದಾಗ ರೊಟ್ಟಿ ಇಲ್ಲಂದ್ರೆ ಒಂದು ದಿನಾನೂ ಇಲ್ಲಿ ನೋಡ್ರಿ, ಬೇಕೇ ಬೇಕು.
ಏನು ಏನು ಮಾಡ್ಬೇಕು ನೋಡಿ.
ಪ್ರತಿದಿನ ಬಿಸಿ ಬಿಸಿ ರೊಟ್ಟಿ, ಎಣ್ಗಾಯಿ ಪಲ್ಯ ಅಥವಾ ಚಟ್ನಿಗಳು, ಮೊಸರು ಹಿಂಗೆಲ್ಲ ಊಟ ಮಾಡ್ತಿರ್ತೇವೆ.
ಅಲ್ಲ, ಎಲ್ಲಿ ಹೋಗ್ಲಾರ್ದಂಗಿದ್ರು ಹುಡುಕೊಂಬರ್ತತಿ.
ಯಾವಾಗ ರೊಟ್ಟಿ ಮಾಡಿರಂಗಿಲ್ಲ. ಆಮೇಲೆ ಹಬ್ಬ ಹುಣ್ಣಿಮೆ ಬರಲಿ, ಜಾತ್ರೆ ಬರಲಿ, ಏನೇ ಬರಲಿ ರೊಟ್ಟಿ ಇಲ್ದ ಊಟ ಮಾಡಲ್ಲ ಯಾರು. ಎಂಥ ಸ್ವೀಟ್ ಕೊಟ್ಟರು, ಅಮೃತ ಕೊಟ್ಟರು ಎರಡು ರೊಟ್ಟಿ ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಕಟಿ ಕಟಿ ರೊಟ್ಟಿ ಮಾಡಾಕತ್ತೇನಿ. ಇನ್ನೊಂದು ಸಲ ನಿಮ್ಗೆ ಸ್ಮೂತನು ಲಟ್ಟಿಸಿ ಮಾಡೋದು ತೋರಿಸ್ತೇನೆ ಅಂತ ಡಿಟೇಲಾಗಿ.
ಆ ಹ್ಞೂ
ಇವಾಗ ನೋಡಿರಿ ಕಟಿ ರೊಟ್ಟಿ. ಏನಾರ ಅಮಾಸಿ ಹುಣ್ಣಿಮೆ ಹಬ್ಬ ಬಂದ್ರೆ ರೊಟ್ಟಿ ಮಾಡುವಂಗಿಲ್ಲಲ್ಲ, ಆವಾಗ ಈ ರೊಟ್ಟಿನ ತಿಂತೇವೆ ನಾವು.
ಯಾರಿಗೆ ಗೊತ್ತು,
ಇವು ಮೂರು ತಿಂಗಳಿಟ್ರು ಕೆಡಂಗಿಲ್ಲ ರೊಟ್ಟಿ, ಅಷ್ಟು ಚೆನ್ನಾಗಿರ್ತಾವು.
ಮಾತಾಡ್ಸತನ.
ಹಾಂ ಹಾಂ ಯಾರು ಏನೈತಿ.
ರೊಟ್ಟಿ ಮಾಡಿ ಒಂದು ಗಾಳ ಅಡಂತ ಒಂದು ಚೀಲದಾಗ ಹಾಕಿ ತೂಗು ಹಾಕಿದ್ರೆ ಆಯಿತು, ಅಥವಾ ಬುಟ್ಟಿ ಒಳಗೆ ಇಟ್ಕೊಂಡ್ರು ನಡೀತೈತಿ, ಕೆಡಲ್ಲ. ಈಗ ನೋಡ್ರಿ, ನಾನು ಒಂದು ಇಪ್ಪತ್ತು ರೊಟ್ಟೆಗೆ ಅಷ್ಟು ಹಿಟ್ಟು ಕಲಿಸ್ಕೊಂಡೆ ನೋಡ್ರಿ. ಇಪ್ಪತ್ತು ರೊಟ್ಟೆ ಕವಿದ್ರಾಗ ಇವನು ಕಟಿ ಕಟಿ ರೊಟ್ಟಿ ಮಾಡ್ತೇನೆ ನಾನು, ಖಡಕ್ ರೊಟ್ಟಿ ಮಾಡ್ತೇನೆ. ನಮ್ಮ ಕಡೆ ಒಳ್ಳೆಯ ಜೋಳ ಸಿಗ್ತಾವೆ, ಬಿಜಾಪುರ ಜೋಳ ಅಂತಾರ. ಆ ಹಿಟ್ಟಿನ ರೊಟ್ಟಿದು ಬೇರೆ ಜೋಳದ ರೊಟ್ಟಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಯಾವಾಗಲೂ ಬಿಜಾಪುರ ಜೋಳದ ರೊಟ್ಟಿನ ತಿನ್ನೋದು ನಮ್ಮ ಉತ್ತರ ಕರ್ನಾಟಕದಾಗ. ಅವನ್ನೇ ಬೆಳಿತಾರ, ಅವನ್ನ ತಿಂತಾರ. ಇವಾಗ ನೋಡ್ರಿ, ಒಂದು ಉಳ್ಳಿ ತೊಗೊಂಡೇನೆ ನಾನೀಗ. ಅತೀ ದೊಡ್ಡದಲ್ಲ, ಅತೀ ಸಣ್ಣದಲ್ಲ, ಮೀಡಿಯಮ್ ಆಗಿ ಮಾಡ್ತೇನೆ. ಈ ಥರ ತೊಗೊಂಡು ಚಲೋತ್ನಂಗೆ ಮತ್ತೆ ಹದ ಮಾಡ್ಕೊಂಡೆ ನಾನೀಗ. ನೋಡಿದ್ರೆಲ್ಲ, ಕೈ ನೀರು ಹಚ್ಚಿ ಚಲೋತ್ನಂಗೆ ಹದ ಮಾಡಿಕೊಂಡು ಈ ಥರ ನೋಡ್ರಿ, ಈ ಥರ ಬಡಿಬೇಕು, ಚಲೋತ್ನಂಗೆ ಬಡಿಬೇಕು. ಎಡಗೈ ಈ ಥರ ಹಿಡಿಬೇಕು, ಬಲಗೈಲೇ ತಿರ್ ಬಡಿತಾ ಬಡಿತಾ ತಿರುಗಿಸ್ಬೇಕು. ಯಾಕೆ ಹಿಡಿಬೇಕು ಅಂದ್ರೆ ಈ ಮೂಗು ಸೀಳ್ತಾವು ಅಂತಾರೆ, ದಂಡಿ ರೊಟ್ಟಿ ದಂಡಿ ಕ್ರ್ಯಾಕ್ ಆಗ್ತಾವು. ಇಷ್ಟು ದೊಡ್ಡದಾಗ ಮಟ್ಟ ನಾವು ಎಡಗೈ ಎಡಕ್ಕೆ ಹಿಡಿದು ಬಿಟ್ರೆ ಅದು ಒಟ್ಟ ಕಟ್ಟಾಗಲ್ಲ, ರೌಂಡ್ ಶೇಪ್ನ್ಯಾಗ ಬರ್ತೈತೆ ರೊಟ್ಟಿ. ನೋಡ್ರಿ, ಈ ಥರ ಬಡೀತಾ ಹೋಗ್ಬೇಕು, ತೆಳ್ಳಗೆ ಆಗ್ತಾವೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಬಡಿಬೋದು, ಹರಿಯಂಗಿಲ್ಲ, ಮುರಿಯಂಗಿಲ್ಲ. ಚಲೋ ಜಿಗಟ್ ಹಾಕ್ಕೊಂಡ್ರೆ ರೊಟ್ಟಿ ಯಾವತ್ತೂ ಹರಿಯಂಗಿಲ್ಲ.
ಹ್ಞೂ.
ಜಿಗಟ್ ಹಾಕೋದ್ರಾಗಿರ್ತೈತಿ, ಆನಂತರ ನಾದೋದ್ರಾಗಿರ್ತೈತಿ ರೊಟ್ಟಿನ.
ಅಲ್ಲಿ. ಹ್ಞೂ, ಹೇಳಿ.
ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ರೊಟ್ಟಿ. ಈ ಥರ ರೊಟ್ಟಿ ಮಾಡಿ ಒಂದು ಇಪ್ಪತ್ತು ರೊಟ್ಟಿ ಕಟಿ ಖಡಕ್ ರೊಟ್ಟಿ ಮಾಡಿಟ್ಕೊಂಡೆ ನಾನು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ವಿಡಿಯೋನ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಇರಲಿ. ಇವತ್ತು ಖಡಕ್ ರೊಟ್ಟಿ ಮಾಡೋದನ್ನು ತೋರ್ಸೀನಿ, ಇನ್ನೊಂದು ಸಲಿಗೆ ಸ್ಮೂತಾಗಿ ಉಬ್ಬಿದಂಥ ಮೆತ್ತನ ರೊಟ್ಟಿ ಮಾಡೋದನ್ನು ತೋರಿಸ್ತೇನೆ, ಲಟ್ಟಿಸ್ ಮಾಡೋದನ್ನು ತೋರಿಸ್ತೇನೆ, ಉದ್ದಿ ಮಾಡೋದಂತಾರಲ್ಲ ಆ ಥರ ತೋರಿಸ್ತೇನಂತ. ಇವಾಗ ನೋಡ್ರಿ, ಇವು ಖಡಕ್ ರೊಟ್ಟಿ ಮಾಡಬೇಕು ಅಂದ್ರೆ ನೀರು ಹಚ್ ಈಗ ರೊಟ್ಟಿ ಹಂಚಿನ ಮ್ಯಾಗ ಹಾಕಿದ ತಕ್ಷಣ ಸ್ವಲ್ಪ ತಡದು ನೀರು ಹಚ್ಚಬೇಕು. ನೀರು ಹಚ್ಚಿದ ನಂತರ ಸ್ವಲ್ಪ ತಡಿಬೇಕು, ಇವು ಬಿರುಸಾಗಬೇಕು ಅಂದ್ರೆ. ಮೆತ್ತಗೆ ಬೇಕಂದ್ರೆ ನೀರು ಹಚ್ಚಿದ ತಕ್ಷಣ ತಿರುಗಿಸಿ ಹಾಕಬೇಕು. ಸ್ವಲ್ಪ ಖಡಕ್ ಬೇಕಂದ್ರೆ ಸ್ವಲ್ಪ ಹೊತ್ತು ತಡದು ತಿರುಗಿ ಹಾಕಬೇಕು.
ಈಗೇನು ರೊಟ್ಟಿ ಬಡ್ದಿರ್ತೀವಲ್ಲ, ಮೇಲಿನ ಭಾಗ ಮೇಲೆ ಆಗ್ಬೇಕು, ಕೆಳಗೆ ಸಾರಿ ಮೇಲಿನ ಭಾಗ ಕೆಳಗೆ ಆಗ್ಬೇಕು ಹಂಚಿಗೆ, ಕೆಳಗಿನ ಮೇಲೆ ಆಗ್ಬೇಕು. ಆ ನಂತರ ಇದನ್ನು ಮೀಡಿಯಮ್ ಉರಿಯೊಳಗೆ ಬೇಯಿಸ್ತಾ ಹೋಗ್ಬೇಕು. ಜಾಸ್ತಿ ಹೊತ್ತು ಸ್ವಲ್ಪ ಬೇಯಿಸ್ಬೇಕು, ಇವು ಇಲ್ಲೇ ಖಡಕ್ ಆಗ್ತಾವೆ. ಆ ನಂತರ ಈಗ ಚಳಿಗಾಲಲ್ಲ, ಮಳೆಗಾಲ ಚಳಿಗಾಲದಾಗಂತೂ ಗಾಳಿಗೆನ ಬಿರುಸಾಗ್ಬಿಡ್ತಾವೆ. ಇಲ್ಲೇ ಆರಾಕೇನಿ ನೋಡ್ರಿ, ಇಷ್ಟು ಇಪ್ಪತ್ತು ರೊಟ್ಟಿನೂ ಇಲ್ಲೇ ಆರಾಕೇನಿ. ಒಂದು ಟಿಪಾಯಿ ಮೇಲೆ ಪೇಪರ್ ಹಾಕಿ ಫ್ಯಾನ್ ಕೆಳಗೆ ಹಾಕೇನಿ ನೋಡ್ರಿ, ಎಷ್ಟು ಚೆನ್ನಾಗಾಗ್ಯಾವ ರೊಟ್ಟಿ. ನೀವು ಕಲೀರಿ, ಟ್ರೈ ಮಾಡಿರಿ, ಬಂದೇ ಬರ್ತಾವೆ. ಒಂದು ಸಲ ಎರಡು ಸಲ ಕೆಡ್ತಾವೆ, ಮೂರನೇ ಸಲ ಪರ್ಫೆಕ್ಟಾಗಿ ಬರ್ತಾವೆ ರೊಟ್ಟಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.